ಶ್ರೀ ವರಸಿದ್ಧಿ ವಿನಾಯಕನಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ನನ್ನ ಹೆಸರು ಕೆ ಕೊಟ್ರಪ್ಪ, ನಿವೃತ್ತಾಧಿಕಾರಿ, ಈ ದೇವಸ್ಥಾನದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೇನೆ. 1990ರಿಂದ ನಮ್ಮ ಕಾಲೋನಿಯಲ್ಲಿ ಗಣೇಶೋತ್ಸವವನ್ನು ನಾವು ಪ್ರಾರಂಭ ಮಾಡಿದ್ವಿ. ಎಲ್ಲ ಏರಿಯಾದಲ್ಲಿರ್ತಕ್ಕಂಥ ಜನರೆಲ್ಲ ಸೇರಿಕೊಂಡು ಚಿಕ್ಕದಾಗಿರ್ತಕ್ಕಂಥ ಗಣೇಶನನ್ನು ಪ್ರಾರಂಭ ಮಾಡಿ 3-4 ಗಾಲಿಯಲ್ಲಿ ಚಲಿಸ್ತಕ್ಕಂಥ ಸಣ್ಣ ವಾಹನದಲ್ಲಿ ಪ್ರಾರಂಭ ಮಾಡಿದ ಗಣೇಶ ಇವತ್ತಿನ ದಿವಸ 2025ಕ್ಕೆ ಭವ್ಯವಾಗಿರ್ತಕ್ಕಂಥ ದೇವಸ್ಥಾನದೊಂದಿಗೆ ಈ ದಿನ ನವಗ್ರಹಗಳು ಮತ್ತು ಬನ್ನಿ ಮಹಾಂಕಾಳಿಯ ವಿಗ್ರಹದ ಪ್ರತಿಷ್ಠಾಪನೆಯನ್ನು ಮಾಡೋದರ ಜೊತೆಯಲ್ಲಿ ಇದಕ್ಕೆ 35 ವರ್ಷಗಳ ಕಾಲ ಈ ಗಣೇಶೋತ್ಸವಕ್ಕೆ ಸರ್ವ ಭಕ್ತಾದಿಗಳ ಸಹಕಾರದೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಈ ಉತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಗಣೇಶೋತ್ಸವವನ್ನು ಪ್ರಾರಂಭ ಮಾಡೋದಕ್ಕೆ ಎಲ್ಲರ ಪ್ರೇರಣೆ, ಪ್ರೋತ್ಸಾಹ, ಸರ್ವ ಧರ್ಮದ ಒಂದು ಸಹಕಾರದೊಂದಿಗೆ ಈ ಉತ್ಸವವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. 20 ವರ್ಷಗಳ ಕಾಲ ನಾವು ಗಣೇಶೋತ್ಸವವನ್ನು ನಮ್ಮ ಕಾಲೋನಿಯಲ್ಲಿ ಸಾರ್ವಜನಿಕವಾಗಿ ಕೂರಿಸುವುದರ ಮೂಲಕ 5 ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ನಾವು ಅನ್ನ ಸಂತರ್ಪಣೆಯೊಂದಿಗೆ ಭಕ್ತಾದಿಗಳ ಸಹಕಾರದೊಂದಿಗೆ ಆಚರಣೆ ಮಾಡ್ತಾ ಇದ್ವಿ. 21ನೇ ವರ್ಷಕ್ಕೆ ಈ ಒಂದು ಸ್ಥಳದಲ್ಲಿ ವರಸಿದ್ಧಿ ವಿನಾಯಕ ದೇವಸ್ಥಾನ ಅಂತಕ್ಕಂಥ ಹೆಸರಿನಲ್ಲಿ ಈ ದೇವಸ್ಥಾನವನ್ನ ಎಲ್ಲಾ ಭಕ್ತಾದಿಗಳ ಸಹಕಾರದೊಂದಿಗೆ ನಮ್ಮ ಸ್ನೇಹಿತರೆಲ್ಲ ಸೇರಿ ವಿನಾಯಕ ಮಿತ್ರ ಮಂಡಳಿ ಅಂತಕ್ಕಂಥ ಹೆಸರಿನಲ್ಲಿ ಈ ದೇವಸ್ಥಾನವನ್ನ ನಾವು ನಿರ್ಮಿಸೋದರೊಂದಿಗೆ ಎಲ್ಲಾ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು ನಾವು ಪ್ರತಿ ತಿಂಗಳು ಹುಣ್ಣಿಮೆ ದಿವಸ ಸತ್ಯನಾರಾಯಣ ಸ್ವಾಮಿ ದೇವ ಪೂಜೆಯನ್ನು ಹಾಗೂ ಸಂಕಷ್ಟಿಯ ದಿವಸ ವಿಶೇಷವಾಗಿರ್ತಕ್ಕಂಥ ಸಂಕಷ್ಟಿ ವ್ರತದ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಅಲ್ಲದೆ ಪ್ರತಿ ವರ್ಷವೂ ವಾರ್ಷಿಕೋತ್ಸವದಂದು ಕೂಡ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ನಾವು ಹಾಕೊಂಡಿದ್ದೇವೆ. ಇಲ್ಲಿವರೆಗೆ ನಾವು ಕೇವಲ ಗಣೇಶ ಹಾಗೂ ಆಂಜನೇಯ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ವಾಸುಕಿ ಹಾಗೂ ನಾಗದೇವತೆಗಳ ಒಂದು ಆರಾಧನೆ ಆಗ್ತಾ ಇತ್ತು. ಎಲ್ಲ ಭಕ್ತಾದಿಗಳ ಕೋರಿಕೆಯ ಮೇರೆಗೆ ದಾನಿಗಳ ಒಂದು ಉದಾರವಾದ ಮನಸ್ಸಿನ ಭಕ್ತಿಪೂರ್ವಕವಾದ ಒಂದು ಕೊಡುಗೆಯಿಂದ ಈ ದಿನ ಆದಿತ್ಯಾದಿ ನವಗ್ರಹಗಳ ಆರಾಧನೆಯನ್ನ ಮಾಡಲಿಕ್ಕೆ ನಾವು ಪ್ರತಿಷ್ಠಾಪನೆ ಹಾಗೂ ಬನ್ನಿ ಮಹಾಂಕಾಳಿಯ ದೇವತೆಯ ಒಂದು ವಿಗ್ರಹದ ಪ್ರತಿಷ್ಠಾಪನೆಯನ್ನು ಕೂಡ ನಾವೆಲ್ಲ ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರವಾಗಿ 3 ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ಈ ಉತ್ಸವವನ್ನು ನಾವು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಅನೇಕ ನಮ್ಮ ಅರ್ಚಕರ ಒಂದು ಸಹಕಾರದೊಂದಿಗೆ ವಿಧಿವಿಧಾನಗಳೊಂದಿಗೆ ಧ್ಯಾನ ಹಾಗೂ ಯಜ್ಞ ಯಾಗಾದಿಗಳ ಒಂದು ಘೋಷಣೆಯೊಂದಿಗೆ ಇವತ್ತಿನ ದಿವಸ ಈಗ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ, ಮಹಾಮಂಗಳಾರತಿ ಮಾಡೋದ್ರ ಮುಖಾಂತರ ಈ ದಿನದ ಆದಿತ್ಯಾದಿ ನವಗ್ರಹ ಹಾಗೂ ಬನ್ನಿ ಮಹಾಂಕಾಳಿಯ ವಿಗ್ರಹವನ್ನ ನಾವು ಪ್ರತಿಷ್ಠಾಪಿಸಿ ಭಕ್ತಾದಿಗಳ ಒಂದು ಪೂಜೆಗೆ ಭಕ್ತಿಗೆ ಸಮರ್ಪಣೆ ಮಾಡೋದ್ರ ಮುಖಾಂತರವಾಗಿ ನಮ್ಮ ಎಲ್ಲ ಬಳ್ಳಾರಿಯ ಅನೇಕ ಜನ ದಾನಿಗಳು ಹಾಗೂ ಭಕ್ತಾದಿಗಳು ಹಾಗೂ ನಮ್ಮ ಸ್ನೇಹಿತರ ಒಂದು ಶ್ರಮದಿಂದ ಇವತ್ತು ಆ ಭಗವಂತನ ಕೃಪೆಯಿಂದ ಈ ಕಾರ್ಯವನ್ನು ನಾವು ಮಾಡಿದ್ದೇವೆ. ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ, ಎಲ್ಲರಿಗೂ ಇದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಗವಂತನ ಪ್ರೀತಿಗೆ ಪಾತ್ರರಾಗಬೇಕು ಹಾಗೂ ಅವರ ಇಷ್ಟಾರ್ಥಗಳನ್ನು ಆ ಭಗವಂತನಲ್ಲಿ ಇಟ್ಟು ಈಡೇರಿಸಿಕೊಳ್ಬೇಕು ಅಂತ ಹೇಳಿ ನಾನು ಆ ಪರಮಾತ್ಮನಲ್ಲಿ ಹಾಗೂ ಆದಿತ್ಯಾದಿ ನವಗ್ರಹ ದೇವತೆಗಳು ಹಾಗೂ ಬನ್ನಿ ಮಹಾಂಕಾಳಿ ಹಾಗೂ ನಮ್ಮ ವರಸಿದ್ಧಿ ವಿನಾಯಕನಿಗೆ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ.
ದೇವಸ್ಥಾನ ಸರ್ ಇವಾಗ ಶ್ರೀಯುತ ಕೊಟ್ಟಪ್ಪ ಸರ್ ಹೇಳಿದಾಗೆ ಎಲ್ಲಾ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೀತಾ ಇದೆ. ಕಾಲನಿಯಲ್ಲಿ ಸಣ್ಣ ಗಣೇಶನ ನಾವು ಇಟ್ಕೊಂಡು ಸುಮಾರು ಎಷ್ಟು ವರ್ಷ ಅದೇ ಸ್ಥಾನದಲ್ಲಿ ಉತ್ಸವ ಮಾಡ್ಕೊಂತ ಬಂದಿದೀವಿ. 21 ವರ್ಷದ ಮೇಲೆ ಈ ದೇವಸ್ಥಾನ ಮಾಡಿದ ಮೇಲಿಂದ ಸುಮಾರು ಭಕ್ತಾದಿಗಳು ಹೆಚ್ಚೆಚ್ಚಿನ ರೀತಿಯಲ್ಲಿ ಬಂದು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಮಂಗಳವಾರ ಕಾಯಿ ಕಟ್ಟುವ ಒಂದು ವಿಧಿನ ಇಟ್ಕೊಂಡಿದ್ದಾರೆ. ಸಂಕಷ್ಟ ದಿವಸ ಹೋಮ ಹವನ ನಡೀತಾ ಇದೆ, ಸತ್ಯನಾರಾಯಣ ಪೂಜೆ ನಡೀತಾ ಇದೆ. ಪ್ರತಿ ಹುಣ್ಣಿಮೆ ದಿವಸ ಸಂಜೆ ಸತ್ಯನಾರಾಯಣ ಪೂಜೆ ನಡೀತಾ ಇದೆ. ಹಾಗೆ ಪ್ರತಿ ವಿನಾಯಕ ಚೌತಿ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನೆರವೇರಿಸ್ತಾ ಇದ್ದೇವೆ. ಹಾಗಾಗಿ ಕಲೆಗಳನ್ನು ಪ್ರೋತ್ಸಾಹ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಇವತ್ತಿನ ದಿವಸ ನವಗ್ರಹ ಪೂಜೆ ಮಾಡಿ ದಾನಿಗಳು ಕೊಟ್ಟಂತ ದೇಣಿಗೆಯಿಂದ ನವಗ್ರಹ ಹಾಗೆ ಬನ್ನಿ ಮಂಗಳಮ್ಮ ಒಂದು ದೇವತಾ ಪ್ರತಿಷ್ಠಾಪನೆ ಕೂಡ ವಿಜೃಂಭಣೆಯಿಂದ ಆಗಿದೆ. ಇದೆಲ್ಲ ಕೂಡ ಅನೇಕ ಭಕ್ತಾದಿಗಳಿಂದ ಅನೇಕ ಶ್ರಮ ಹಾಗೆ ಎಲ್ಲರ ಸಹಕಾರದಿಂದ ವಿಜೃಂಭಣೆಯಿಂದ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಾನು ಎಷ್ಟೋ ಸಂತೋಷ ಪಡ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸುತ್ತಾ.